ಕೆಲವರು ತಮ್ಮ ಜೀವನದಲ್ಲಿ ಏನಾದ್ರೂ ಆಗ್ಬೇಕು ಅನ್ನುವಂತಹ ಕನಸನ್ನ ಕಾಣ್ತಾರೆ, ಆ ಕನಸಿನ ಬೆನ್ನತ್ತಿ ಹೊರಡ್ತಾರೆ. ಇನ್ನು ಕೆಲವರು ತಮಗೆ ಬಂದಂತಹ ಒಂದು ಅವಕಾಶಗಳನ್ನ ಬಳಸಿಕೊಳ್ತಾ, ಪ್ರಯತ್ನಗಳನ್ನ ಪಡ್ತಾ ಒಂದೊಂದೇ ಹೆಜ್ಜೆ ಮೆಟ್ಟಿಲೇರ್ತಾರೆ. ಅವರಿಗೆ ಕೊನೆಗೆ ಒಂದು ತುತ್ತ ತುದಿಯನ್ನ ತಲುಪಿದಾಗ್ಲೇ ಅವರಿಗೆ ಗೊತ್ತಾಗುತ್ತೆ ನಾನು ಎಲ್ಲಿ ಬಂದಿದ್ದೀನಿ ಅಂತ. ಈ ಎರಡು ವಿಧಗಳನ್ನ ನಾವು ಜೀವನದಲ್ಲಿ ತಗೊಳ್ಳೋದಾದ್ರೆ, ನಿಮ್ಮ ಜೀವನದಲ್ಲಿ ಈ ರೀತಿ ಒಬ್ಬ ಧ್ರುವ ತಾರೆಯಾಗಿ ಮಿನುಕ್ತೀನಿ, ಈ ರೀತಿ ಹೆಸರನ್ನ ಮಾಡ್ತೀನಿ, ಹೀಗೆ ಸಮಾಜಕ್ಕೆ ನಾನು ವಾಪಸ್ ಕೊಡ್ತೀನಿ ಅನ್ನುವಂಥ ಕಲ್ಪನೆ, ಕನಸು ಏನಾದ್ರೂ ಇದ್ದಿತ್ತ?
99% ಕಲಾವಿದರು ಕೂಡ yakshagaana ಬೇಡ ಮಗ, ಯಕ್ಷಗಾನದಲ್ಲಿ ಭವಿಷ್ಯ ಇಲ್ಲ, ಭದ್ರತೆ ಇಲ್ಲ, ನೀನು ಹೇಗೆ ಜೀವನ ಸಾಗಿಸ್ತಿ ಎನ್ನುವ ಆತಂಕದಲ್ಲಿ ಇರುವಂತಹ ಸಂದರ್ಭ ಇತ್ತು. ನನ್ನ ತಂದೆ ಕೂಡ ಅದಕ್ಕೆ ಹೊರತಾಗಿರಲಿಲ್ಲ. ನನ್ನ ತಂದೆ ವಗೆನಾಡು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಒಂದು 20 ವರ್ಷಗಳೆಂದು ಯಕ್ಷಗಾನದ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು. ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿ ಅತೀ ಹೆಚ್ಚಿನ ಕಲಾವಿದರು, ಈಗ ಯಾರ್ಯಾರೋ ಅನೇಕ ಹಿರಿಯ ಕಲಾವಿದರುಗಳಿದ್ದರೋ ಅವರೆಲ್ಲರನ್ನೂ ಕರೆಸಿ ಅವರಿಗೆ ಸನ್ಮಾನ ಆಗಲಿ, ಗೌರವಧನ ಆಗಲಿ ಎಲ್ಲವನ್ನು ಅಲ್ಲಿ ಮಾಡಿಸ್ತಾ ಇದ್ರು ನನ್ನ ತಂದೆ.
ಹ್ಮ್ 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 ನಮಸ್ಕಾರ, 92.7 ಬಿಗ್ FM ನಿಂದ ನಾನು RJ Nayana ಮಾತಾಡ್ತಾ ಇದ್ದೀನಿ.
ಅದು ನನಗೆ ಪ್ರೇರಣೆ ಆಗಿತ್ತು.
ಇವತ್ತು ನನ್ನ ಜೊತೆ ಒಬ್ರು ವಿಶೇಷ ಅತಿಥಿ ಇದ್ದಾರೆ. ಇವರನ್ನ ನಿಮಗ್ ನಾನ್ ಪರಿಚಯ ಮಾಡಿಸ್ಬೇಕು ಅಂತಾನೆ ಇಲ್ಲ, ಯಾಕಂದ್ರೆ ಯಕ್ಷ ಲೋಕದ ಹಾಗೆ ಯಕ್ಷಗಾನದ ಅಭಿಮಾನಿಗಳಿಗೆ ಇವರು ಅಂತಂದ್ರೆ ಎಷ್ಟು ಅಭಿಮಾನ ಅಂತ ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವರು ಯಕ್ಷ ಲೋಕವನ್ನ ಬೆಳಗ್ತಾ ಇರುವಂತಹ ಧ್ರುವತಾರೆ. ಕಳೆದ 25 ವರ್ಷಗಳಿಂದ yakshagaana ಲೋಕದಲ್ಲಿ ಹೊಸ ಮಿಂಚಿನ ಸಂಚಲನವನ್ನೇ ಕ್ರಿಯೇಟ್ ಮಾಡಿದಂತಹ yakshagaana ಭಾಗವತರು, yaksha dhruva ಹಾಗೆ patla foundation ಸ್ಥಾಪಕರಾಗಿರುವಂತಹ ಶ್ರೀಯುತ patla satish shetty ಅವರು ನಮ್ಮ ಜೊತೆ ಇವತ್ತಿನ ಕಾರ್ಯಕ್ರಮದಲ್ಲಿ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ welcome ಮಾಡುವಂತ ಸಮಯ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ತೆ ನಮಸ್ತೆ ನಮಸ್ತೆ.
ಜೀವನದಲ್ಲಿ ಒಂದು ಮಾತಿದೆ, ಎರಡ್ ತರ ಇರ್ತಾರಂತೆ. ಕೆಲವರು ತಮ್ಮ ಜೀವನದಲ್ಲಿ ಏನಾದ್ರೂ ಆಗ್ಬೇಕು ಅನ್ನುವಂತಹ ಕನಸನ್ನ ಕಾಣ್ತಾರೆ, ಆ ಕನಸಿನ ಬೆನ್ನತ್ತಿ ಹೊರಡ್ತಾರೆ. ಇನ್ನು ಕೆಲವರು ತಮಗೆ ಬಂದಂತಹ ಒಂದು ಅವಕಾಶಗಳನ್ನ ಬಳಸಿಕೊಳ್ತಾ, ಪ್ರಯತ್ನಗಳನ್ನ ಪಡ್ತಾ ಒಂದೊಂದೇ ಹೆಜ್ಜೆ ಮೆಟ್ಟಿಲೇರ್ತಾರೆ. ಅವರಿಗೆ ಕೊನೆಗೆ ಒಂದು ತುತ್ತ ತುದಿಯನ್ನ ತಲುಪಿದಾಗ್ಲೇ ಅವರಿಗೆ ಗೊತ್ತಾಗುತ್ತೆ ನಾನು ಎಲ್ಲಿ ಬಂದಿದ್ದೀನಿ ಅಂತ. ಅವರಿಗೂ ಅದ್ರ ಬಗ್ಗೆ ಯೋಚನೆ ಮಾಡ್ಲಿಲ್ಲ ಅಂತ ಹೇಳ್ತಾರೆ. ಈ ಎರಡು ವಿಧಗಳನ್ನ ನಾವು ಜೀವನದಲ್ಲಿ ತಗೊಳ್ಳೋದಾದ್ರೆ, ನಿಮ್ಮ ಜೀವನದಲ್ಲಿ ಈ ರೀತಿ ಒಬ್ಬ ಧ್ರುವ ತಾರೆಯಾಗಿ ಮಿನುಕ್ತೀನಿ, ಈ ರೀತಿ ಹೆಸರನ್ನ ಮಾಡ್ತೀನಿ, ಹೀಗೆ ಸಮಾಜಕ್ಕೆ ನಾನು ವಾಪಸ್ ಕೊಡ್ತೀನಿ ಅನ್ನುವಂಥ ಕಲ್ಪನೆ, ಕನಸು ಏನಾದ್ರೂ ಇದ್ದಿತ್ತ?
ಖಂಡಿತ ಇಲ್ಲ, ಹಾಗೆ ಎಣಿಸ್ಲೇ ಇಲ್ಲ. ಅಂದ್ರೆ ನಮ್ಮ ಯಕ್ಷಗಾನದ ರಂಗ ಅಂದ್ರೆ ಹಾಗೆ, ಇದೊಂದು ಆರಾಧನಾ ಕಲೆ. ಇದನ್ನು ಆರಾಧಿಸಿಕೊಂಡು ನಾವು ಬರ್ತೇವೆ ಅಷ್ಟೇ ಹೊರತು ಎಲ್ಲ ದೈವಿ ಕೃಪೆ.
ಆ ದೈವಕ್ಕೆ, ಆ ದೇವಿಗೆ ಒಬ್ಬರು ವ್ಯಕ್ತಿ ಬೇಕಿತ್ತು, ಅದಕ್ಕೋಸ್ಕರ ನಮ್ಮನ್ನು ನೇಮಿಸ್ತಾಳೆ ಎಂಬುದಾಗಿ ನಾನು ಮಾತ್ರ ಭಾವಿಸ್ತೇನೆ. ನಾವು ಹೆಸರಿಗೋಸ್ಕರ ಯಾವುದನ್ನು ಮಾಡಿಲ್ಲ, ಮಾಡಿದ್ರಲ್ಲಿ ಹೆಸರಾಗಿದೆ ಅಷ್ಟೇ. ಅದನ್ನು ಅಷ್ಟನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾವತ್ತು ಯಾವತ್ತೂ ನನ್ನ ಕನಸಲ್ಲಿಯೂ ಈ ಮಟ್ಟಕ್ಕೆ yakshagaana ಈ ಮಟ್ಟಿಗೆ ಬೆಳೆಯುತ್ತದೆ, ಆ yakshagaana ಕಲೆಯ ಒಳಗಿನ ನಾವು ಇಷ್ಟು ಮಟ್ಟಿಗೆ ಬೆಳೆಯುತ್ತೇವೆ ಅಂತೇಳಿ ನಾವು ಯಾವತ್ತೂ ಎಣಿಸಿರಲಿಲ್ಲ.
ಈ ಯಕ್ಷಲೋಕದ ಪಯಣ ಅಂತ ಹೇಳುವಾಗ 25 ವರ್ಷಗಳ ಒಂದು ಸುದೀರ್ಘ ಪಯಣ ಅಂತ ಹೇಳ್ತಾ ಇದ್ರಿ. ಚಿಕ್ಕ ವಯಸ್ಸಿನ ನಿಮ್ಮ ಜೀವನವನ್ನ ನೆನಪು ಮಾಡ್ಕೊಂಡ್ರೆ ಅದು ಹೇಗಿತ್ತು ನಿಮ್ಮ ಬಾಲ್ಯ, ಅಲ್ಲಿಂದ ಶುರು ಮಾಡೋದಾದ್ರೆ?
ಹೌದು, ನಾವು ಶಾಲೆಗೆ ಹೋಗುವಾಗಲೇ ನಮ್ದು ಯಕ್ಷಗಾನದ್ದೇ ಒಂದು ಪರಿಸರ.
ಹ್ಮ್
ಕರೋಪಾಡಿ ಗ್ರಾಮ ಅಂತ ಹೇಳಿದ್ರೆ ಒಂದು ಯಕ್ಷಗಾನದ ಒಂದು ಹಿಮ್ಮೇಳದ ತವರೂರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ತುಂಬಾ ಯಕ್ಷಗಾನಕ್ಕಾಗಿ ತ್ಯಾಗ ಮಾಡಿದಂಥ ಮನೆತನಗಳು ನಮ್ಮ ಗ್ರಾಮಕ್ಕೆ ಸೇರಿದಂಥವು.
ಹ್ಮ್ ಹ್ಮ್ ಹ್ಮ್
ಮಾಂಬಾಡಿ ಆಗ್ಲಿ, ಪದ್ಯಾಣ ಆಗ್ಲಿ, ತೆಂಕಬೈಲಾಗ್ಲಿ, ಕುರಿ ಆಗ್ಲಿ, ನಮ್ಮ ಪಟ್ಲ ಇದಾಗ್ಲಿ. ನನ್ನ ತಂದೆಯೇ ಯಕ್ಷಗಾನಕ್ಕೆ ತುಂಬಾ ತ್ಯಾಗ ಮಾಡಿದಂಥ ವ್ಯಕ್ತಿ.
ಹ್ಮ್
ಆ ಪರಿಸರದಿಂದಾಗಿ ನನಗೆ ಯಕ್ಷಗಾನದ ಒಂದು ನಂಟು ಬೆಳೆಯಿತು. ಅದನ್ನು ನಾನು ಮತ್ತೆ ಬಿಡ್ಲಿಕ್ಕೆ ಹೋಗಿಲ್ಲ, ಅದನ್ನು ಗಟ್ಟಿ ಹಿಡ್ಕೊಂಡೆ ನಾನು ಕೂಡ, ಅದರಲ್ಲಿ ಬೆಳೆದು ಬಂದೆ. PUCಯಲ್ಲಿರುವಾಗಲೇ ಯಕ್ಷಗಾನವನ್ನು ಕಲಿತೆ.
ಹ್ಮ್
PUC ದಾಟಿದ ನಂತರ ಯಕ್ಷಗಾನದ ತುಂಬ ಆಪರ್ಚುನಿಟಿಗಳು ಬಂತು ನನಗೆ. ಯಾರಿಗೂ ಸಿಗದಂಥ ಆಪರ್ಚುನಿಟಿಗಳು ನನಗೆ ಬರಲಿಕ್ಕೆ ಪ್ರಾರಂಭ ಆಯಿತು. ನಾನು ಬಿಡ್ತೇನೆ ಬಿಡ್ತೇನೆ ಅಂತ ಹೇಳುವಾಗಲೂ ನನಗೆ ಅದು ನನ್ನನ್ನು ಬಿಡ್ಲಿಕ್ಕೆ ಕೇಳಲಿಲ್ಲ.
ಹ್ಮ್ ಹ್ಮ್
ಅಂದರೆ ನಮ್ಮ ಒಟ್ಟಿಗಿರುವವರು, ನನ್ನ ಜೊತೆ ಕಲಿತವರು, ನನ್ನ ಸಂಬಂಧಿಕರೆಲ್ಲ, ಅಂದ್ರೆ ಅದರಲ್ಲಿ ಭವಿಷ್ಯ ಇರಲಿಲ್ಲ ಯಕ್ಷಗಾನಕ್ಕಾಗಿ.
ಕರೆಕ್ಟ್.
ಆ ಟೈಮಲ್ಲಿ ಯುವ ಜನತೆಯನ್ನು ಬರಲಿಕ್ಕೆ ಬಿಡ್ತಾ ಇರಲಿಲ್ಲ.
ಹ್ಮ್
ಯಾವುದೇ ಕಲಾವಿದನಾಗ್ಲಿ ಅವರ ಮಕ್ಕಳು ಯಕ್ಷಗಾನಕ್ಕೆ ಹೋಗ್ತಾರೆ ಅಂತ ಹೇಳುವಾಗ ತಡೆದವರೇ ಹೆಚ್ಚು.
ಹ್ಮ್ ಹ್ಮ್
99% ಕಲಾವಿದರು ಕೂಡ yakshagaana ಬೇಡ ಮಗ, ಯಕ್ಷಗಾನದಲ್ಲಿ ಭವಿಷ್ಯ ಇಲ್ಲ, ಭದ್ರತೆ ಇಲ್ಲ, ನೀನು ಹೇಗೆ ಜೀವನ ಸಾಗಿಸ್ತಿ ಎನ್ನುವ ಆತಂಕದಲ್ಲಿ ಇರುವಂತಹ ಸಂದರ್ಭ ಇತ್ತು. ನಮ್ಮ ತಂದೆ ಕೂಡ ಅದಕ್ಕೆ ಹೊರತಾಗಿರಲಿಲ್ಲ. ವೃತ್ತಿಯನ್ನಾಗಿ yakshagaana ಕಲಿಬೇಡ ಅಂತ ಯಾರು ಹೇಳಿಲ್ಲ, ವೃತ್ತಿಯನ್ನಾಗಿ ಸ್ವೀಕರಿಸಬೇಡ, ಅದರಲ್ಲಿ ಬದುಕು ತುಂಬಾ ಕಷ್ಟ ಇದೆ, ಒಬ್ಬರಿಗೆ ಬದುಕಲಿಕ್ಕೂ ಕಷ್ಟ, ಅಂಥದ್ರಲ್ಲಿ ನಮ್ಮ ಇಡೀ ಫ್ಯಾಮಿಲಿಯನ್ನು ಹೇಗೆ ನಿಭಾಯಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಎನ್ನುವ ಆತಂಕ ತುಂಬಾ ಕಲಾವಿದರಿಗೆ ಇತ್ತು, ಜನಗಳಿಗೂ ಇತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಫ್ರೆಂಡ್ ಸರ್ಕಲ್ ಕೂಡ ಹಾಗೆ ಹೇಳ್ತಾ ಇದ್ರು. ಅಂಥದ್ರಲ್ಲಿ ಏನೋ ಗೊತ್ತಿಲ್ಲ, ಅದು ವಿಸ್ಮಯವೇ ನೀವು ಹೇಳಿದ ಹಾಗೆ ಒಂದು ಆಗಿ ಬಂತು, ನಡ್ಕೊಂಡು ಬಂತು ಈ ಪ್ರಯಾಣ. ನಾನು ಬಿಡ್ತೇನೆ ಅಂತ ಹೇಳಿದ್ರು ಅದು ಬಿಡ್ಲಿಕ್ಕೆ ಕೇಳಲಿಲ್ಲ. ಇಂತಹ ಸಂದರ್ಭದಲ್ಲಿ ಒಂದು ದೂಡಿಕೊಂಡು ಬಂದೆ, ಇಲ್ಲಿವರೆಗೆ ಬಂತಷ್ಟೆ.
ಜೀವನ ಹೇಗ್ ಹೋಗ್ತದೆ ಅಂತ ಮೊದ್ಲೇ ಗೊತ್ತಿದ್ರೆ ಅದರಲ್ಲಿ ಥ್ರಿಲ್ ಇರೋದಿಲ್ಲ.
ಹೌದು
ನಾವು ಹೋಗ್ತಾ ಹೋಗ್ತಾ ಚಾಲೆಂಜಸ್ ಸಿಕ್ಕಾಗ್ಲೇ ನಮ್ಗೆ ಆ ನಿಜವಾದ ಜೀವನದ ಸಾರ ಅನ್ನುವಂಥದ್ದು ಸಿಗುತ್ತೆ ಅಂತ.
ಹೌದು, ಅದು ಚಾಲೆಂಜ್ ಚಾಲೆಂಜ್ ಆಗಿ ಬಂತು ನನಗೆ. ಪ್ರತಿಯೊಂದು ಹೆಜ್ಜೆ ಕೂಡ ನನಗೆ ಚಾಲೆಂಜ್ ಆಗಿತ್ತು. ಆಗುದಿಲ್ಲ ಅಂತ ಹೇಳುವಾಗ ಯಾಕೆ ಆಗುದಿಲ್ಲ ಎಂಬ ಒಂದು ಚಾಲೆಂಜ್ ಬಂತು.
ಹ್ಮ್ ಹ್ಮ್
ಒಂದೊಂದು ಮೆಟ್ಟಿಲು ಕೂಡ ಚಾಲೆಂಜ್ ಆಗಿ ಸ್ವೀಕರಿಸ್ಕೊಂಡು ಹೋದೆ.
ಎಜುಕೇಶನ್ ಬ್ಯಾಕ್ಗ್ರೌಂಡ್ ಅಂದ್ರೆ ನೀವು ಎಲ್ಲಿ ತನಕ ಓದಿದ್ರಿ, ಹೇಗೆ?
ನಾನು ಸೆಕೆಂಡ್ PUC ವರೆಗೆ ಓದಿದ್ದೀನಿ.
ಹ್ಮ್
ಪ್ರೈಮರಿ ಪ್ರಾಥಮಿಕ ಶಾಲೆ ನಮ್ಮದು ಸಂತ ಲಾರೆನ್ಸ್ ಹಿರಿಯ ಪ್ರಾಥಮಿಕ ಶಾಲೆ ವಿಜಯ ಅಡ್ಕ ಅಂತೇಳಿ, ಮತ್ತೆ ಹೈಸ್ಕೂಲ್ ಕನ್ಯಾನ ಪದವಿ ಪೂರ್ವ ಕಾಲೇಜು, ಹೈಸ್ಕೂಲ್ ಮತ್ತೆ ಕಾಲೇಜು ಅಲ್ಲೇ ಮಾಡಿದೆ.
ಹ್ಮ್ ಹ್ಮ್
ಆನಂತರ ಡೈರೆಕ್ಟ್ ಆಗಿ ಇದಕ್ಕೆ ಹಾರಿದೆ.
yakshagaana <laughs> ಭಾಗವತಿಕೆನೆ ಮೊದಲು ಶುರು ಮಾಡಿದ್ದ ನೀವು?
<laughs>
ಅಂದ್ರೆ ಈಗ yakshagaana ಅಂದ ತಕ್ಷಣ ನಾವು ಅಲ್ಲಿ ಪಾತ್ರಧಾರಿಗಳನ್ನ ನೋಡ್ತೀವಿ. ಮೊದಲು ನೀವು ಆರಂಭಿಸಿದ್ದು?
ನಾನು ಮೊದಲು ಚೆಂಡೆ ಮೊದಲೇ ಕಲಿತೆ, ಹೆಮ್ಮೆಳದ್ದು ಚೆಂಡೆ ಮೊದಲೇ ಕಲಿತು ಆ ನಂತರ ಭಾಗವತಿಕೆಗೆ ಬಂದೆ ನಾನು.
ಹ್ಮ್ ಹ್ಮ್ ಹ್ಮ್
ಮತ್ತೆ ವೇಷ ಒಂದೆರಡು ವೇಷ ಮಾಡಿದ್ದೇನೆ ಅಷ್ಟೇ. ಅದು ತುಂಬ
ಯಾರಾದ್ರೂ ಇನ್ಸ್ಪಿರೇಷನ್ ಇದ್ರ ಭಾಗವತಿಕೆಯಲ್ಲಿ?
ನನ್ನ ತಂದೆ ನನಗೆ ಎಲ್ಲವೂ ನನ್ನ ತಂದೆ ಮತ್ತೆ ಮೊದಲಾಗಿ ಕಲಿಸಿದ್ದು.
ಹ್ಮ್
ಆಮೇಲೆ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರು ಅಂತ ಇನ್ಸ್ಪಿರೇಷನ್ ನಾನು ಆಮೇಲೆ ಕೇಳಿ ಕೇಳಿ ಬಲಿಪ ನಾರಾಯಣ ಭಾಗವತರಿಂದ, ಅಮ್ಮಣ್ಣಯ್ಯರು, ಹೊಳ್ಳರು, ಪದ್ಯಾಣದವರು, ಹೀಗೆ ಕಾಳಿಂಗನವರಿಂದ ಅವರ ಪದ್ಯಗಳನ್ನೆಲ್ಲ ಕೇಳಿ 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 ನಾನು ತುಂಬ ಅಭಿಮಾನಿಯಾಗಿದ್ದೆ.
ಹ್ಮ್ ಹ್ಮ್
ಅದಕ್ಕಿಂತ ಮೊದಲಿನವರದ್ದು ಆನಂತರ ಕಲಿತ ನಂತರ ಕೇಳಲಿಕ್ಕೆ ಪ್ರಾರಂಭ ಮಾಡಿದೆ. ತುಂಬ ಅಟ್ರಾಕ್ಟಿವ್ ಅಂತೇಳಿ ನನಗೆ ಈ 4-5 ಮಂದಿ ಇದ್ರು.
ಹ್ಮ್ ನಿಮ್ಮ ಜರ್ನಿಯನ್ನ ಈಗ ನೋಡುವಾಗ ತುಂಬಾ ನಮಗೆ ಆ ಕಲರ್ಫುಲ್ ಲೈಫ್ ಮಾತ್ರ ಕಾಣಿಸುತ್ತೆ. ಯಾಕಂದ್ರೆ patla satish shetty ಅಂತಂದ್ರೆ ಒಂದು ಯಕ್ಷಲೋಕದ ಸ್ಟಾರ್. ಫಿಲ್ಮ್ ಸೆಲೆಬ್ರಿಟೀಸ್ಗಳಿಗೆ ಯಾವ ರೀತಿ ಕ್ರೇಜ್ ಕ್ರಿಯೇಟ್ ಆಗ್ತಾ ಇತ್ತು ಅದನ್ನ ಯಕ್ಷಗಾನದಲ್ಲಿ ನಾವು ನೋಡಿದ್ದು ನಿಮ್ಮ ಮೂಲಕ. ನನಗಿನ್ನೂ ನೆನಪಿದೆ, ದಿನಪತ್ರಿಕೆಯೊಂದರ ಟ್ಯಾಗ್ ಲೈನ್ ಹೀಗಿತ್ತು, ಪಟ್ಲರು ಪದ್ಯವನ್ನ ಶುರು ಮಾಡ್ತಾರೆ ಅಂತಂದ್ರೆ ಮಧ್ಯರಾತ್ರಿಯಲ್ಲಿ ನಿದ್ದೆಯಿಂದ ಎದ್ದು ಬರ್ತಾ ಇದ್ರು ಅಂತ. ಆ ರೀತಿ ಕ್ರೇಜ್ ಕ್ರಿಯೇಟ್ ಆಗಿತ್ತು. ಅದನ್ನ ಕೇಳುವಾಗ ಎಲ್ಲೋ ಒಂದ್ ಕಡೆ ಅಂದ್ರೆ yakshagaana ಗೊತ್ತಿಲ್ಲದೆ ಇರುವವರಿಗೂ ಕೂಡ ಓ ಇವ್ರಿದಾರ ನೋಡ್ಬೇಕು ಅಂತ ಅನ್ನಿಸುವಂತ ಆಸಕ್ತಿ ಮೂಡ್ತಾ ಇತ್ತು. ಈಗ ನಿಮ್ಗೆ ಈ ಒಂದು ಬಣ್ಣದ ಲೋಕವನ್ನ ಬಿಟ್ಟು ಹಿಂದಿನ ಕಷ್ಟದ ದಿನಗಳನ್ನ, ಚಾಲೆಂಜಸ್ನ ನೆನಪು ಮಾಡ್ಕೊಳ್ಳುವಾಗ ಆ ಸಾಗಿ ಬಂದಂತ ದಾರಿ ಹೇಗಿತ್ತು?
ತುಂಬ ಕಷ್ಟಕರ ನಯನವರೇ. ಯಾಕಂದ್ರೆ ಹೇಳಿದ್ರೆ ಯಾವುದೇ ಸಾಧಕನ ಹಿಂದೆ ತುಂಬ ನೋವುಗಳು ಇದ್ದೇ ಇರುತ್ತೆ.
ಖಂಡಿತ ನಾವು ಅದನ್ನ ನೋಡೋದಿಲ್ಲ,
ಹೌದು, ಅದು ವ್ಯಕ್ತಪಡಿಸ್ಲಿಕ್ಕೂ ಆಗಲ್ಲ. ಅಂದ್ರೆ ಪ್ರತಿಯೊಂದು ಮೆಟ್ಟಿಲಲ್ಲಿ ನಾನು ಹಾಗೆ ಹೇಳಿದಾಗ ಅದು ಚಾಲೆಂಜ್ ಆಗಿರುತ್ತೆ. ಆ ಹುದ್ದೆಯಲ್ಲಿ ಇರುವವರು ನಮ್ಮನ್ನು ತುಂಬಾ ಜನ ನಮ್ಮನ್ನು ಮೇಲೆತ್ತುವವರು ಇರ್ತಾರೆ, ಅಷ್ಟೇ ಜನ ನಮ್ಮನ್ನು ಕೆಳಗೆ ದುಡೋರು ಇರ್ತಾರೆ.
ಕೆಳಗಡೆ ದೂಡುವವ್ರಿಗೆ.
ಮತ್ತೆ ಎಲ್ಲವೂ ಕಂಪ್ಲೇಂಟ್ ಆಗಿರುತ್ತೆ, ಎಲ್ಲವೂ ಕಂಪ್ಲೇಂಟ್ಸ್.
ಹ್ಮ್ ಹ್ಮ್
ನಾವೊಂದು ಹಂತಕ್ಕೆ ಅಂದ್ರೆ ಯಾವುದೇ ವಿಭಾಗ ಒಂದು ಮೇಲೆ ಬರಬೇಕು ಅಂತ ಹೇಳಿದ್ರೆ ಅದೇ ಕ್ರಾಂತಿ ಆಗ್ಲೇಬೇಕು. ಅದಕ್ಕೆ ಯಾರಾದ್ರೂ ಒಬ್ಬ ಪುರುಷರ ಕಾರಣರಾಗಿರ್ತಾರೆ, ಒಂದು ವ್ಯಕ್ತಿಗಳು, ಪುರುಷ ಅಂತ ಹೇಳಿ ಅಲ್ಲ, ಒಂದು ವ್ಯಕ್ತಿಗಳ ಕಾರಣೀಕರ್ತರಾಗಿರ್ತಾರೆ.
ಮೇಲೆದ್ದು ಬರ್ಬೇಕು. ಹಾ.
ಅದು ನಾನೇ ಅಂತ ಹೇಳಿ ಅಲ್ಲ, ನನ್ನಂತಿರುವ ತುಂಬಾ ಜನ ಇರ್ತಾರೆ ಅದಕ್ಕೆ ಕಾರಣೀಕರ್ತರುಗಳು. ಆ yakshagaana ಕೂಡ ಒಂದು ಕ್ರಾಂತಿಯನ್ನು ಎಬ್ಬಿಸಬೇಕಿದ್ರೆ ಕಾಳಿಂಗನವರಿಂದ ಹಿಡಿದು, ಈಗ ಕಾಳಿಂಗನವರು ಅಷ್ಟು ಕ್ರಾಂತಿ ಮಾಡಬೇಕಿದ್ರೆ ಅವರಿಗೂ ತುಂಬಾ ಅಪವಾದಗಳು ಬಂತು.
ಹ್ಮ್
ಮೊತ್ತ ಮೊದಲಿಗೆ ತುಂಬಾ ಅಪವಾದಗಳು ಬಂತು. ನಾನು yakshagaana ರಂಗಕ್ಕೆ ಬರುವಾಗ ಅವರದ್ದು ಅಂತ್ಯ ಆಗಿತ್ತು, ಅವರ ತೀರಿ ಹೋಗಿ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾನು ಮತ್ತೆ ಕೇಳಿದಾಗ ತುಂಬಾ ಜನ ಅವರಿಗೆ ಅಪೋಸ್ ಇದ್ರು, ಅಷ್ಟೇ ಫ್ಯಾನ್ ಫಾಲೋವರ್ಸ್ ಇದ್ರು, ಅದಕ್ಕಿಂತ 100 ಪಟ್ಟು ಫ್ಯಾನ್ ಫಾಲೋವರ್ಸ್ ಇದ್ರು.
ಫ್ಯಾನ್ಸ್ ಇದ್ರು, ಇವತ್ತಿಗೂ ಕೂಡ ಹೆಸರು.
ನಾವು ಅದನ್ನು ಸ್ವೀಕರಿಸಿಕೊಂಡು ಎಲ್ಲೂ ಆ ಚೌಕಟ್ಟಿಗೆ ತೊಂದರೆ ಆಗದಾಗೆ ನಿಭಾಯಿಸುವುದು ನಮ್ಮ ಧರ್ಮ. ಯಾಕಂತ ಹೇಳಿದ್ರೆ ನಾವು ಇದರಲ್ಲಿ ಅನ್ನ ಉಣ್ಣುವವರು.
ಹ್ಮ್ ಹ್ಮ್ ಕರೆಕ್ಟ್.
ನಮ್ಮ ಇಡೀ ತ್ಯಾಗವನ್ನು ನಾವು ಏನು ಮಾಡಿದ್ರು ಕೂಡ yakshagaana ಕಲೆಯ ಒಳಗೆ, ನಾವು ಎಷ್ಟೇ ದೊಡ್ಡ ಕಲಾವಿದರಾಗಿದ್ರು ಕೂಡ yakshagaana ಕಲೆಗಿಂತ ದೊಡ್ಡವರಲ್ಲ ನಾವು ಯಾರು ಕೂಡ.
ಹ್ಮ್
ಆ ಕಲೆಯ ಒಳಗೆ ಸೇರುವವರು ನಾವೆಲ್ಲರೂ. ಅದರ ಒಳಗೆ ನಮ್ದು ಏನಿದೆ ಅದನ್ನು ಈಗ ನಮ್ಮ ಹಿಂದಿನವರು yakshagaana ಕಲೆ ಒಂದು ಆರಾಧನಾ ಕಲೆ, ಅದು ಇಂಥದ್ದೇ ಒಂದು ಚೌಕಟ್ಟು ಅಂತೇಳಿ ಮಾಡಿ ಹೋಗಿದ್ದಾರೆ.
ಹ್ಮ್ ಹ್ಮ್
ಆ ಚೌಕಟ್ಟನ್ನು ಮೀರಿ ನಾವು ವರ್ತಿಸಬಾರ್ದು.
ಕರೆಕ್ಟ್.
ಹಾಗಾದ್ರೆ ಯಾವುದು ಚೌಕಟ್ಟು ಎನ್ನುವ ಕ್ವಶನ್ ಬರುತ್ತೆ. ಚೌಕಟ್ಟು ಈಗ ಒಂದು ರಾಗ ಅಂತೇಳಿ ನಾವು ಹಾಡ್ತೇವೆ.
ಹ್ಮ್
ಅದು ರಾಗ ಅದಕ್ಕೆ ಬೇಡ, ಸಂಗೀತ ಬೇಡ, ಇನ್ನೊಂದು ಬೇಡ ಅಂತ ಹೇಳಿದ್ರೆ ಅದು ಮೊಂಡುತನ ಅಂತೇಳಿ ಆಗುತ್ತೆ. ಹಾಗೆ ಹಿಂದಿನವರು ಹಾಡ್ತಾ ಇದ್ರು, ಅದು ಮಟ್ಟು ಅಂತೇಳಿ ಹಾಡ್ತಾ ಇದ್ರು.
ಹ್ಮ್
ಆ ಮಟ್ಟನ್ನು ರಾಗವನ್ನಾಗಿ ಪರಿವರ್ತಿಸಿ yakshagaana ಶೈಲಿಯಲ್ಲಿ ಹಾಡಿದ್ರೆ ಅದು ಅಪವಾದ ಅಂತೇಳಿ ನಾನು ಭಾವಿಸಲ್ಲ, ಅದು ಸರಿ ಎಂಬುದಾಗಿ ನಾನು ವಾದಿಸುವವ.
ಹ್ಮ್ ಹ್ಮ್
ಒಂದು ರಾಗವನ್ನು ಕಲಿತು ಹಾಡುವುದಕ್ಕೂ ಮಟ್ಟು ಅಂತೇಳಿ ಹೇಗೆ ಬಂದ ಅಂತ ಹೇಳಿದ್ರೆ, ಆಗ ರಾಗವನ್ನು ಕಲಿಯುವಂತಹ ಸಾಮರ್ಥ್ಯ ಇರಲ್ಲ ಅಂತೇಳಿ ಅಲ್ಲ, ಪರಿಸ್ಥಿತಿ ಇರಲಿಲ್ಲ ಕಲಾವಿದರುಗಳಿಗೆ.
ಹ್ಮ್ ಹ್ಮ್
ಈಗ ನಾನು ಭಾಗವತಿಗೆ ಬಗ್ಗೆ ಮಾತ್ರ ಮಾತಾಡುವಾಗ ಪರಿಸ್ಥಿತಿ ಇರಲಿಲ್ಲ, ಅಷ್ಟು ಶುದ್ಧತೆಯ ರಾಗವನ್ನು ಬಳಸಿಕೊಂಡು ಹಾಡುವಂತಹ, ಕಲಿತು ಹಾಡುವಂತಹ ಪರಿಸ್ಥಿತಿ ಇರಲಿಲ್ಲ.
ಆಗಿನ ಕಾಲ.
ತುಂಬಾ ಬಡವರು ಇದ್ದದ್ದು, yakshagaana ಕಲಾವಿದರಾಗಿದ್ದವರು ಬಡವರೇ. ಮತ್ತೆ ಅದೊಂದು ಜಾನಪದ ಕಲೆ ಆಗಿತ್ತೇ ಅಷ್ಟೇ ಹೊರತು ಅದನ್ನು ಜನಪದೀಯ ಶೈಲಿಯಲ್ಲಿ ಹಾಡ್ತಾ ಇದ್ರು. ಈಗ ಎಲ್ಲವೂ ಶಾಸ್ತ್ರೀಯ ಕಲೆಗಳು ನೋಡಿ ಅದಕ್ಕೆ ಜನಪದದ ಮಟ್ಟೇ ಇರುವುದು ಎಲ್ಲದಕ್ಕೂ, ಆಮೇಲೆ ಶಾಸ್ತ್ರೀಯತೆ ಬಂದದ್ದು.
ಹ್ಮ್ ಹ್ಮ್ ಹ್ಮ್
ಅದನ್ನು ತೋರಿಸಿಕೊಂಡು ಹೋಗುವ ಶೈಲಿಯಲ್ಲಿ ತುಂಬಾ ಜನ ಪ್ರಯತ್ನ ಪಟ್ಟರು. ಅದರಲ್ಲಿ ನಾನು ಒಬ್ಬ ಒಂದು ಬಿಂದು ಆಗಿದ್ದೇನೆ ಅಷ್ಟೇ. ತುಂಬಾ ಜನರಲ್ಲಿ ನಾನು ಒಬ್ಬ ಬಿಂದು ಆಗಿದ್ದೇನೆ.
ಹ್ಮ್ ಹ್ಮ್
ಅದನ್ನು ಕಲಿತು ಹಾಡುವಾಗ ಅದು ಈ ಮಟ್ಟಿಗೆ ಬೆಳೆಯಿತು. ಕಲಾಭಿಮಾನಿಗಳು ಅದನ್ನು ಸ್ವೀಕರಿಸಿದ್ರು, ನನ್ನನ್ನು ಒಪ್ಪಿದ್ರು, ಅಪ್ಪಿದ್ರು, ನನ್ನ ಬೆಳೀಲಿಕ್ಕೆ ಕಾರಣ ಅದಷ್ಟೇ.
ಖಂಡಿತ. ಮತ್ತೆ ಕೆಲವರು ಒಂದು ಯಶಸ್ಸನ್ನ ಕಾಣ್ಲಿ ಕಾಣದೇ ಇರ್ಲಿ ನಿಂತ ನೀರಾಗಿ ಬಿಡ್ತಾರೆ ಜೀವನದಲ್ಲಿ. ಒಂದು ಹೆಜ್ಜೆ ಮುಂದೆ ಹೋಗಿ ಏನು ಹೊಸ ಪ್ರಯತ್ನಗಳನ್ನ ಮಾಡೋದಿಲ್ಲ. ಈಗ ಯಾವುದೇ ಕ್ಷೇತ್ರ ಆಗಿರ್ಲಿ ಅಲ್ಲಿ ಹೊಸತನದ ಪ್ರಯೋಗಗಳು ನಡಿಬೇಕು, ಅವನು ಪ್ರತಿದಿನ ಅಭ್ಯಾಸ ಮಾಡ್ತಾ ಇರ್ಬೇಕು. ಈಗ ನಿಮಗೆ ಆ ಅಭ್ಯಾಸವನ್ನ ಪ್ರತಿದಿನ ಮಾಡ್ತಾ ಇದ್ರೆ ಮಾತ್ರ ಆ ಒಂದು ಲಯವನ್ನ ಬಿಟ್ಟು ಹೋಗೋದಿಲ್ಲ ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ನಿಮ್ಮ ಅಭ್ಯಾಸ ಹೇಗಿರುತ್ತೆ, ಆ ಕಠಿಣ ಪರಿಶ್ರಮ ಅನ್ನುವಂಥದ್ದು?
ಪರಿಶ್ರಮ ನಾನು ಮಾಡ್ತಾ ಇದ್ದೆ. ಈಗ ನಮ್ಮ ಫೌಂಡೇಶನ್ ಆಕ್ಟಿವಿಟೀಸ್ ಆದ ನಂತರ ನನಗೆ ಪ್ರಾಕ್ಟೀಸ್ ಅಂತೇಳಿ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ.
ಸಮಯ.
ಒಂದು ಕಡೆ ಫ್ಯಾಮಿಲಿಗೂ ಸಮಯ ಕೊಡ್ಲಿಕ್ಕೆ ಆಗಲ್ಲ, ಈ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಫೌಂಡೇಶನ್ ವರ್ಕ್ ತುಂಬಾ ಹೆವಿ ಆಗಿರುತ್ತೆ.
ಹ್ಮ್ ಹ್ಮ್
ಅದಕ್ಕಿಂತ ಮೊದಲು ತುಂಬಾ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ನಾನು. ಈಗ ನನಗೆ ಆ ಜನಪ್ರಿಯತೆಯನ್ನು ಎಲ್ಲವನ್ನು ನಾನು ಈ ಕಲೆಗಾಗಿ, ಕಲಾವಿದರಿಗಾಗಿ ನಾನು ಧಾರೆ ಎರೆಯುತ್ತಾ ಇದ್ದೇನೆ, ಆ ತ್ಯಾಗ ಮಾಡ್ತಾ ಇದ್ದೇನೆ. ನಾನು ಅದೇ ಪ್ರಾಕ್ಟೀಸಲ್ಲಿ ಮುಂದುವರಿಸಿದ್ರೆ ಇನ್ನೂ ಏನೋ ಮಾಡ್ಬೋದಿತ್ತು, ಈ ನನ್ನ ವೃತ್ತಿಯಲ್ಲಿ ಏನೋ ಮಾಡ್ಬೋದಿತ್ತು.
ಹ್ಮ್ ಹ್ಮ್ ಈ ವೃತ್ತಿಯಲ್ಲಿ
ಬಟ್ ನನಗೆ ಸಮಯ ಸಿಕ್ಕ
ಅಂದ್ರೆ ಒಂದು ಹಂತಕ್ಕೆ ತಲುಪಿದ ಮೇಲೆ ನಿಮ್ಮ ಆಪ್ಷನ್ ಅನ್ನುವಂಥದ್ದು ಈ ಫೌಂಡೇಶನ್ ಆಯ್ತು ಅನ್ನುವಂಥದ್ದು, ಹೆಚ್ಚಾಗಿ ವಾಪಸ್ ಕೊಡ್ಬೇಕು ಅನ್ನೋದು.
ಫೌಂಡೇಶನ್ ಆಯ್ತು, ಅದನ್ನು ವಾಪಸ್ ಕೊಡ್ಲೇಬೇಕು ನಾನು, ಅದು ನನ್ನ ಧರ್ಮ. ಯಾಕಂತ ಹೇಳಿದ್ರೆ ನನಗೆ ಇಷ್ಟು ದೊಡ್ಡ ಶ್ರೀಮಂತಿಕೆಯನ್ನು ಕೊಟ್ಟದ್ದು ಈ ಕಲೆ. ನನಗೆ ಆ ತಾಯಿ ದುರ್ಗಾ ಮಾತೆ ನನಗೆ, ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿ ದೇವರು ನನಗೆ ಕೊಟ್ಟಂತ ಈ ಶ್ರೀಮಂತಿಕೆ, ಅಭಿಮಾನಿಗಳೆನ್ನುವ ಆ ಶ್ರೀಮಂತಿಕೆಯನ್ನು ಎಲ್ಲೂ ನನ್ನ ಸ್ವಾರ್ಥಕ್ಕಾಗಿ ನಾನು ಬಳಸಬಾರದು. ನನಗೆ ಬದುಕಲಿಕ್ಕೆ, ನನಗೆ ಬೆಳೀಲಿಕ್ಕೆ ಈ ಕಲೆ ಕೊಟ್ಟಿದೆ, ಕೊಡ್ತಾ ಇದೆ.
ಎಲ್ಲೂ ಕಡಿಮೆ ಮಾಡಿಲ್ಲ. ನನ್ನ ಆ ಅಭಿಮಾನಿ ಬಂಧುಗಳನ್ನು ನನ್ನ ಸ್ವಾರ್ಥಕ್ಕೆ ಬಳಸ್ಕೋಬಾರ್ದು, ನನ್ನ ಕಲಾವಿದರಿಗೋಸ್ಕರ ಬಳಸ್ಕೋಬೇಕೆಂಬ ನಿಟ್ಟಿನಲ್ಲಿ ನಾನು ಮಾಡಿದ್ದು.
ಖಂಡಿತ patla foundation ಬಗ್ಗೆ ಕೇಳಲೇಬೇಕು. ಬಹಳಷ್ಟು ಜನ ಈ ಪ್ರಶ್ನೆ ನಿಮ್ಗೆ ಕೇಳ್ತಾ ಇರ್ತಾರೆ, ಇದ್ರ ಹಿಂದಿರುವಂತಹ ಸ್ಫೂರ್ತಿ ಏನು, ಶುರುವಾದದ್ದು ಹೇಗೆ ಅಂತ. ಯಾಕಂದ್ರೆ ಪ್ರತಿಯೊಂದು ಕ್ರಾಂತಿಗೂ ಒಂದು ಕಾರಣ ಇರುತ್ತೆ ಅದು ಹುಟ್ಕೋಬೇಕಾದ್ರೆ. ಇದು ಹೇಗೆ ಹುಟ್ಕೊಳ್ತು ನಿಮ್ಮ ಮನಸ್ಸಲ್ಲಿ ಅಂತ?
ನೋಡಿ, ಕಲಾವಿದರು ನಾನು ಸ್ಟಾರ್ಟಿಂಗ್ ನನ್ನ ಪ್ರಥಮ ಹೆಜ್ಜೆಯಲ್ಲಿ yakshagaana ನಾನು ಹೇಗಿದ್ದೇನೋ ನಾನು ಈಗಲೂ ಹಾಗೆ ಇದ್ದೇನೆ, ಈಗಲೂ ಹಾಗೆ ಇದ್ದೇನೆ. ಆ ಸಮಯದಲ್ಲೂ ಕಲಾವಿದರುಗಳು ನನ್ನ ಹತ್ರ ಬರ್ತಾ ಇದ್ರು. ತುಂಬ ಕಲಾವಿದರುಗಳು ನನಗೆ ಅಂತ ಕಷ್ಟ ಇದೆ, ಇಂಥ ಕಷ್ಟ ಇದೆ ಅಂತ. ನನ್ನ ತಂದೆ ವಗನಾಡು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಒಂದು 20 ವರ್ಷಗಳೆಂದು ಯಕ್ಷಗಾನದ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು. ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿ ಅತೀ ಹೆಚ್ಚಿನ ಕಲಾವಿದರು, ಈಗ ಯಾರ್ಯಾರೋ ಅನೇಕ ಹಿರಿಯ ಕಲಾವಿದರುಗಳಿದ್ದರೋ ಅವರೆಲ್ಲರನ್ನೂ ಕರೆಸಿ ಅವರಿಗೆ ಸನ್ಮಾನ ಆಗಲಿ, ಗೌರವಧನ ಆಗಲಿ ಎಲ್ಲವನ್ನು ಅಲ್ಲಿ ಮಾಡಿಸ್ತಾ ಇದ್ರು ನನ್ನ ತಂದೆ.
ಹ್ಮ್ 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 ಹ್ಮ್
ಅದು ನನಗೆ ಪ್ರೇರಣೆ ಆಗಿತ್ತು. ಆ ಸಮಯದಲ್ಲೂ ನಮ್ಮಲ್ಲಿ ತುಂಬಾ, ನಮ್ಮ ಮನೆಗೆ, ಪಟ್ಲದ ಮನೆಗೆ ತುಂಬಾ ಜನ ಕಲಾವಿದರುಗಳು ಬಂದು ಅವರ ಬೇಡಿಕೆಗಳನ್ನು ಇಡ್ತಾ ಇದ್ರು, ಅಂತ ಕಷ್ಟ ಇದೆ, ಇಂಥ ಕಷ್ಟ ಇದೆ ಅಂತ.
ಹ್ಮ್ ಹ್ಮ್
ಅಲ್ಲಿ ಎಷ್ಟು ನಮಗೆ ಸಾಧ್ಯತೆ ಆಗುತ್ತೆ ಅಷ್ಟು ನಾವು ಸಹಕರಿಸ್ತಾ ಇದ್ದೆವು. ನನ್ನ ತಂದೆ ಕೂಡ ಸಹಕಾರ ಮಾಡ್ತಾ ಇದ್ರು, ನಮ್ಮ ಫುಲ್ ಫ್ಯಾಮಿಲಿ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ನಾನು ಕಟೀಲು ಮೇಳಕ್ಕೆ ಬಂದ ನಂತರ ಕೂಡ ಕಟೀಲು ಮೇಳದ ಅನೇಕ ಕಲಾವಿದರುಗಳು ನನಗೆ ಪರಿಚಯದವರು, ಪರಿಚಯ ಇಲ್ಲದವರು ಕೂಡ ಸಂಪರ್ಕ ಮಾಡಿ ಒಂದು ಏನಾದರೂ ಸಹಾಯ ಮಾಡ್ಬೋದು, ನನ್ನ ಮಗಳ ಮದುವೆ, ನನಗೆ ಹೀಗೆ ಆಯಿತು, ನಮ್ಮ ಆರೋಗ್ಯ ಹೀಗೆ ಆಯಿತು, ನನಗೆ ದುಡಿಲಿಕ್ಕೆ ಆಗ್ತಾ ಇಲ್ಲ, ನನಗೆ ಊಟಕ್ಕೆ ಇಲ್ಲ, ಇಂಥ ಅನಿಸಿಕೆಗಳನ್ನು ಅವರು ಹೇಳುವಾಗ ನಮಗೆ ಹೃದಯ ತುಂಬಿ ಬರ್ತಾ ಇತ್ತು.
ಹ್ಮ್ ಹ್ಮ್.
ಅದಕ್ಕೆ ನಾನು ಯೋಚನೆ ಮಾಡಿ ಏನಾದರೂ ಒಂದು ಇದಕ್ಕೆ ಮಾಡಲೇಬೇಕು, ಒಂದು ದಾರಿ ಹುಡುಕುವ ಅಂತ ಹೇಳಿ ನನ್ನ ಅಭಿಮಾನಿ ಬಂಧುಗಳ ಒಂದು ಸಮಾನ ಮನಸ್ಕರ ಜೊತೆ ಮಾತಾಡುವಾಗ ಒಂದು ಚಾರಿಟಿ ಮಾಡುವಂತ ಆಯಿತು. ಇದು ನಮಗೆ ಒಂದು ಭದ್ರ ಬುನಾದಿ ಆಯಿತು. ಮತ್ತು ತುಂಬ ಜನ ಇದಕ್ಕೆ ಸಹಕಾರ ನೀಡಿದ್ರು ನಮ್ಮ ಅಭಿಮಾನಿ ಬಂಧುಗಳು. ಅದನ್ನು ಹಾಗೆ ಬೆಳೆಸ್ಕೊಂಡು ಬಂದು ಇಲ್ಲಿವರೆಗೆ ಮುಟ್ಟಿತ್ತು.